ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಸಂಡೇ ಸ್ವಲ್ಪ ರೆಸ್ಟ್, ನಾನು ಸಂಡೇಸ್ ವೀಡಿಯೋ ಮಾಡಲ್ಲ. ಸೊ ಹಾಗಾಗಿ ಆ, ಮತ್ತೆ ಮಂಡೇ ಇವಾಗ ಇವತ್ತು ಎಲ್ರಿಗೂ ಹ್ಯಾಪಿ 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 ಮಂಡೇ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ ಪಟ್ಟಂತ ವೀಡಿಯೋ ಸ್ಟಾರ್ಟ್ ಮಾಡೋಣ. ಏನತ್ರ ಬಗ್ಗೆ ಟಾಪಿಕ್ಕು, ಯಾವುದು, ಏನು, ಮತ್ತು ಈಸಿಯೆಸ್ಟ್ ವೇ, ಈಸಿ ಅಂದರೆ ಈಸಿ ವೇ ಏನಪ್ಪ ಅಂತಂದರೆ, ನಾನಿವತ್ತು ಸ್ವಲ್ಪ facebook ಬಗ್ಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಮ್, ಎಷ್ಟು ಗೊತ್ತಾ, ಕಾಂಟ್ ಬಿಲೀವ್ ಅಂತಾರಲ್ಲ ಆ ಥರ, ಇಂಪಾಸಿಬಲ್, ನಾನು ನಂಬಲೇ ಇಲ್ಲ ಆ ಥರ ಆಯಿತು ನನಗೆ. ಓಕೆನಾ, ಬನ್ನಿ. ಯಾಕಂದರೆ ನಾನು ಹೊಸವಳು, ಯೂಟ್ಯೂಬಲ್ಲೆಲ್ಲ ನಾನು ಹೊಸವಳು. ಸೊ ಹಾಗಾಗಿ ನಾನು ಇವಾಗ ಇವಾಗ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ. ಸೊ ನಾನು ನನಗೆ ಹೇಗೆ ಹೇಗೆ ತಿಳಿತಾ ಇರುತ್ತೋ ನಾನು ಹಾಗೆ ಹಾಗೆ ನಿಮಗೆ ತಿಳಿಸ್ತಾ ಇರ್ತೀನಿ ಅಲ್ವಾ. ಸೊ ಬನ್ನಿ ಇವತ್ತು facebook ಬಗ್ಗೆ ಮಾತಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನಪ್ಪ ನನ್ನ ಡ್ಯೂಟಿ ಅಂತಂದರೆ, ಎಸ್, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, I heartly request, I humble request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರು ನಂದು ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ heartly thank you so much. ಓಕೆನಾ, ಇದ್ರಿಗಿನ್ನ ಜಾಸ್ತಿ ನಾನೇನು ಮಾಡೋಕ್ಕೆ ಬರಲ್ಲ ಅಲ್ವಾ, ಇದೊಂದೇ ಮಾಡೋಕ್ಕೆ ಬರೋದು. Thank you so much ಅಂತ ಹೇಳಕ್ಕೆ ಬರೋದು ಅಷ್ಟೇ ಅಲ್ವಾ. ಓಕೆ ಬನ್ನಿ. ಏನಪ್ಪ ಅಂತಂದರೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನಂದು ಆಫ್ಲೈನಲ್ಲೂ ಅದೇ ಕೆಲಸ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಯಾವುದೇ ರೇಷನ್ ಕಾರ್ಡ್ ಆಗಲಿ, ವೋಟರ್ I D ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಮತ್ತು ಯಾವುದೇ ಸ್ಕೀಮು ಹೊಸ ಸ್ಕೀಮ್ ಬಂದರೆ, ಯಾವುದೇ ಗೌರ್ಮೆಂಟ್ಗಳ ಸ್ಕೀಮ್ ಬಂದರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ನಾನು ವಿಡಿಯೋ ಮಾಡಿದ ತಕ್ಷಣ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಆಫ್ಲೈನಲ್ಲಿ ನೀವೆಲ್ಲ ಇದೆಲ್ಲ ಕೆಲಸ ಮಾಡ್ತೀವಿ. ಸೊ ಹಾಗಾಗಿ ಯಾವುದೇ ಕನ್ಫ್ಯೂಷನ್ಸ್ ಇದ್ರೂ ಆರಾಮಾಗಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಮೂಲಕನೇ ನಾನು ವೀಡಿಯೋನ ಮಾಡ್ತೀನಿ. ಮುಂದೆ ಮುಂದೆ ಬರುವ ಮಹಾಲಕ್ಷ್ಮಿ ಯೋಜನೆ ಎಲ್ಲ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ವೀಡಿಯೋಸ್ ಆಗಿರುತ್ತೆ. ಪ್ಲೀಸ್ ಬೆಲ್ಲೈಕನ್ನೇ ಹಿಟ್ ಮಾಡ್ಕೊಂಡಿರಿ, ಯಾಕಂದರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನನ್ನ ವೀಡಿಯೋಸು ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಓಕೆನಾ, ಪಟ್ ಅಂತ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸ್ಕಿಪ್ ಮಾಡಿ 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 ನೋಡಬೇಡಿ, ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಗುತ್ತೆ, ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಇವಾಗಲೇ ಸ್ಕಿಪ್ ಮಾಡೋ ನೋಡೋ ಹಾಗಿದ್ರೆ ಪ್ಲೀಸ್ ದಯವಿಟ್ಟು ನಾನು ಹೇಳಲ್ಲ, ಓಕೆನಾ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಡಿಸ್ಲೈಕ್ ಮಾಡಲ್ಲ ಅಂತ ಅಂದ್ಕೊತೀನಿ, ಯಾಕಂದರೆ ಇರೋದೇ ಒಂದು four to five minutes video ಇರುತ್ತೆ. ಸೊ ಹಾಗಾಗಿ ನನಗೋಸ್ಕರ ಒಂದು ನಾಲ್ಕರಿಂದ ಐದು ನಿಮಿಷ ಟೈಮ್ ತೊಗೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಪಟ್ಟಂತ ಸ್ಟಾರ್ಟ್ ಮಾಡೋಣ. ಒಂದು ನಾವು ಯೂಟ್ಯೂಬಿಂದ ಆಗಲಿ, ಇನ್ಸ್ಟಾಗ್ರಾಮಿಂದ ಆಗಲಿ, ಫೇಸ್ಬುಕ್ಕಿಂದ ಆಗಲಿ ಒಂದು ದುಡ್ಡು ಮಾಡಬೇಕು ಅಂತಂದರೆ ಒಂದು ಕ್ರೈಟೇರಿಯಾ ಇರುತ್ತೆ.
ಒಂದು ಹಾರ್ಡೆಸ್ಟ್ ವೇ ಅಂತಂದರೆ ಯೂಟ್ಯೂಬ್ ಅಂತ ಅಂತೀನಿ ನಾನು. ಯಾಕಂದರೆ ಫೋರ್ ತೌಸಂಡ್ ವಾಚ್ ಟೈಮ್ ಬೇಕು ಅದಕ್ಕೆ, ಆಮೇಲೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಬೇಕು. ಅದು ಈ ಜನ್ಮದಲ್ಲಂತೂ ನನಗಂತೂ ಸಾಧ್ಯನೇ ಇಲ್ಲ ಅನಿಸುತ್ತೆ, ನಂದಂತೂ ಆಗೋದೇ ಇಲ್ಲ ಅಂತ ಅನ್ಕೊತೀನಿ ನಾನು. ಎಷ್ಟು ದಿನದ ವೇಟ್ ಮಾಡ್ತಾನೆ ಇದ್ದೀನಿ, ತೌಸಂಡ್ ಸಬ್ಸ್ಕ್ರೈಬರ್ಸ್ ಏನಾದರೂ, ಬಟ್ ಇನ್ನೂ ಫೋರ್ ತೌಸಂಡ್ ವಾಚ್ ಟೈಮ್ ಆಗಿಲ್ಲ ನನಗೆ. ಸೊ ಹಾಗಾಗಿ ನಾನು ವೇಟ್ ಮಾಡ್ತಾನೆ ಇದ್ದೀನಿ ಮಾಡ್ತಾನೆ ಇದ್ದೀನಿ ಇನ್ನೂ ಯಾವಾಗ ಆಗುತ್ತಾ, ದೇವರು ನನಗೆ ಯಾವಾಗ ಕಣ್ ತೆಗಿತಾರೋ ಗೊತ್ತಿಲ್ಲ ಹೇಳಬೇಕು ಅಂದರೆ, ಓಕೆನಾ? ಬಟ್ ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ, ವೀಡಿಯೋ ಕಡೆ ಹೋಗೋಣ, ಓಕೆನಾ? ಏನಪ್ಪ ಅಂತಂದರೆ ಹಾರ್ಡೆಸ್ಟ್ ವೇ ಅಂತಂದರೆ ಯೂಟ್ಯೂಬು. ಅದಕ್ಕೆ ಕ್ರೈಟೇರಿಯಾ ಬಂದುಬಿಟ್ಟು thousand subscribers, four thousand watch time. ನಮಗೆ ತುಂಬ ಕ್ರಿಟಿಕಲ್ ಅಂತಂದರೆ four thousand watch time complete ಆಗೋದೇ ಇಲ್ಲ. ಏನೋ ಒಂದು ಲಕ್ಕು, ಯಾರ್ಯಾರ್ದೋ ಒಂದು ದಿವಸದಲ್ಲೇ ಆಗ್ತಾಯಿದೆ ಇವಾಗ, ಇನ್ನೊಬ್ಬರು ಒಬ್ಬೊಬ್ರದ್ದು ತ್ರೀ ಮಂತ್ಸಲ್ಲೇ ಕಂಪ್ಲೀಟ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ಕಂಪ್ಲೀಟ್ ಮಾಡಬೇಕು, ಓಕೆನಾ? ಆವಾಗ ನಮ್ಮದು ಚಾನಲ್ ಮೋನಿಟೈಸ್ ಆಗುತ್ತೆ, ಆ್ಯಡ್ ಥ್ರೂ ಅಲ್ಲ ಪ್ರಮೋಷನ್ ಥ್ರೂ ನಮಗೆ ಅಮೌಂಟ್ ಬರುತ್ತೆ. ಇನ್ನು ಇನ್ಸ್ಟಾಗ್ರಾಮಲ್ಲಿ ಬಂದುಬಿಟ್ಟು ನಿಮಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಬೇಕು. ಆಮೇಲೆ ಅದೇನು ಬೇಗ ಬರಲ್ಲ, ಬಟ್ ಏನಪ್ಪ ಅಂತಂದರೆ ನಿಮಗೆ ಸ್ಪಾನ್ಸರ್ಶಿಪ್ ಅಂದ ಅದರಿಂದ ಇದರಿಂದ ಎಲ್ಲ ನಿಮಗೆ ದುಡ್ಡನ್ನ ಅರ್ನ್ ಮಾಡ್ಬೋದು, ಅಂದರೆ ಅಮೌಂಟ್ನ ನೀವು ತೊಗೋಬೋದು, ಓಕೆನಾ? ಇನ್ನು ಫೇಸ್ಬುಕ್ ಬಗ್ಗೆ ಹೇಳಬೇಕಾದ್ರೆ ಫೇಸ್ಬುಕ್ಕು ಯಪ್ಪ ಕೇಳಬೇಡಿ ನೀವು, ಅಷ್ಟೊಂದು ಫೀಚರ್ಸ್ ಎಲ್ಲ ಚೆನ್ನಾಗಿದೆ. ಫೇಸ್ಬುಕ್ಕಲ್ಲಿ ಕಾಪಿರೈಟ್ ಆಗಲಿ ಅದಾಗಲಿ ಇದಾಗಲಿ ಯಾವುದು ಬರಲ್ಲ ಅಂತಂದರೆ ಅದಕ್ಕೆ ಒಂದು ವೇ ಇದೆ. ಆ ಥರ ನೀವು ಡೌನ್ಲೋಡ್ ಮಾಡಿ ಪೇಸ್ಟ್ ಮಾಡಿದರೆ ಅದಕ್ಕೆ ಖಂಡಿತ ಕಾಪಿರೈಟ್ ಬರೋದೇ ಇಲ್ಲ. ಅದು ಹೇಗೆ ಅಂತ ನಾನು ತಿಳಿಸ್ತೀನಿ ಬನ್ನಿ. ಆಮೇಲೆ ಏನಪ್ಪ ಅಂತಂದರೆ ಇದಕ್ಕೆ ಜಸ್ಟ್ ಫಾಲೋವರ್ಸ್ ಇರಬೇಕು, ಒನ್ ಥೌಸಂಡ್ ಫಾಲೋವರ್ಸ್ ಇದ್ದರೆ ಸಾಕು ನಿಮಗೆ. ಆಮೇಲೆ ಏನಪ್ಪ ಅಂತಂದರೆ ಇದಕ್ಕೆ ಸಿಕ್ಸ್ ಥೌಸಂಡ್ ಮಿನಿಟ್ಸ್ ಬೇಕು, ಓಕೆನಾ? ಯೂಟ್ಯೂಬಲ್ಲಿ ಟೆನ್ ಮಿಲಿಯನ್ ವ್ಯೂಸ್ ಇರ್ ಇರುತ್ತೆ ನೋಡಿ, ಆ ಥರ ಇದ್ರಕ್ಕೆ ಸಿಕ್ಸ್ ಥೌಸಂಡ್ ಮಿನಿಟ್ಸ್ ಬೇಕು, ಹವರ್ಸ್ ಅಲ್ಲ ಮಿನಿಟ್ಸ್ ಬೇಕು. ಸೊ ಹಾಗಾಗಿ ಇದು ಈ ಕ್ರೈಟೇರಿಯಾ ಕ ಕಂಪ್ಲೀಟ್ ಆಯಿತು ಅಂದರೆ ನಿಜ ಸಿಕ್ಸ್ ಥೌಸಂಡ್ ಮಿನಿಟ್ಸ್ ಹಿಂಗಾಗ್ಬಿಡುತ್ತೆ. ಒಂದು ಲಾಸ್ಟ್ ಸಿಕ್ಸ್ಟಿ ಡೇಸಲ್ಲಿ ಆಗಬೇಕು ಇದು, ಅರವತ್ತು ದಿವಸದಲ್ಲಿ ಸಿಕ್ಸ್ ಥೌಸಂಡ್ ಮಿನಿಟ್ಸು ನಿಮ್ಮದು ಕಂಪ್ಲೀಟ್ ಆಗಬೇಕು. ಹಿಂಗಾಗ್ಬಿಡುತ್ತೆ ಬಿಡಿ, ಅದೇನು ಅದೇನು ದೊಡ್ಡ ವಿಷಯನೇ ಇಲ್ಲ, ದೊಡ್ಡ ಕೆಲಸನೂ ಇಲ್ಲ ಅದು ಹೇಳಬೇಕು ಅಂತಂದರೆ. ಅದನ್ನು ಆ ಕಮ್ ಆ ಕ್ರೈಟೇರಿಯಾ ಕಂಪ್ಲೀಟ್ ಮಾಡಿದರೆ ನಾವು ಆರಾಮಾಗಿ ತರ್ಟಿಯಿಂದ ಫೋರ್ಟಿ ಅರ್ನ್ ಮಾಡ್ಬೋದು, ಓಕೆನಾ? ಯಾಕಂದರೆ ಅದನ್ನು ಜಾಸ್ತಿ ಬೇಗ ಫಾಲೋವರ್ಸ್ ಆಗ್ತಾರೆ ಅದರಲ್ಲಿ. ಹೇಳಬೇಕಂತಂದರೆ ಪಟ್ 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 ಅಂತ ಒಂದು ದಿವಸ ನೀವು ಮಾಡಿ, ನಂದು ಏನು ಗೊತ್ತಾ, ಜಸ್ಟ್ ನನಗೆ ಮೊನ್ನೆ ಮೊನ್ನೆವರೆಗೂ ಬರೀ ಒನ್ ಸಿಕ್ಸ್ಟಿ ಟು ಫಾಲೋವರ್ಸ್, ನೀವು ನಂಬ್ತೀರಾ? ಬರೀ ಒನ್ ಸಿಕ್ಸ್ಟಿ ಟು ಫಾಲೋವರ್ಸ್ ಇದ್ದರು, ಟೂ ಡೇಸಲ್ಲೇ ಇವಾಗ ಸಿಕ್ಸ್ ತೌಸಂಡ್ ಫಾಲೋವರ್ಸ್ ಆಗಿದ್ದಾರೆ. ನಂಬ್ತೀರಾ ನೀವು? ಆಗ ಆಗಲ್ಲ, ನಂಬಲ್ಲ ಅಲ್ವಾ? ಸೊ ನನಗೂ ಹಾಗೆ ಆಗಿತ್ತು. ಇವಾಗ ಸಿಕ್ಸ್ ತೌಸಂಡ್ ಫಾಲೋವರ್ಸ್ ಇದ್ದಾರೆ ನನಗೆ. ಬೇಕಾದರೆ ನನ್ನ ಫೇಸ್ಬುಕ್ I D ನಿಮಗೆ ನಾನು ಡಿಸ್ ನಾನು ಹಾಕ್ತೀನಿ ಅಂತ ಹೇಳ್ತೀನಿ, ಬಟ್ ನನಗೆ ನೆನಪೇ ಇರಲ್ಲ. ಬಟ್ ಇವತ್ತು ಖಂಡಿತ ಹಾಕ್ತೀನಿ, ಟೈಮ್ ತೊಗೊಂಡು ಎಲ್ಲನೂ ಮಾಡಿ ನಿಮಗೆ ಹೇಳ್ತೀನಿ. ಇದಿಷ್ಟು ಈ ಕ್ರೈಟೇರಿಯಾ ನೀವು ಕಂಪ್ಲೀಟ್ ಮಾಡಿದರೆ.
ಮುಗೀತು. ಫೇಸ್ಬುಕ್ಕಿಂದನೂ ಅರ್ನ್ ಮಾಡ್ಬೋದು, ಇನ್ಸ್ಟಾಗ್ರಾಮಿಂದನೂ ಅರ್ನ್ ಮಾಡ್ಬೋದು, ಯೂಟ್ಯೂಬಿಂದನೂ ಅರ್ನ್ ಮಾಡ್ಬೋದು. ನೀವು ನಾನು ಬೆಸ್ಟು ಒಂದು ಸಜೆಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಯೂಟ್ಯೂಬ್ ಒಂದೇ ಅಲ್ಲ, ಫೇಸ್ಬುಕ್ಕಿಂದನೂ ನೀವು ಲಕ್ಷ ಲಕ್ಷ ಮಾಡ್ಬೋದು. ಒಂದು ಅಂದರೆ ಎಷ್ಟು ಅಂತಂದರೆ ಒನ್ ಡಾಲರ್ಗೆ ಕಂಪಲ್ಸರಿ ಎಲ್ಲದರಲ್ಲೂ ಒಂದೇ ಇರುತ್ತೆ. ಅಂತಂದರೆ ನಿಮಗೆ ಹಂಡ್ರೆಡ್ ಡಾಲರು ನಿಮ್ಮದು ಆಗಬೇಕು. ಹಂಡ್ರೆಡ್ ಡಾಲರ್ ಆದ ತಕ್ಷಣವೇ ನೀವು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ಈ ವಿಡಿಯೋ ಎಲ್ಲ ನಿಮಗೆ ಎಲ್ಲ ಸೇರಿ ಓವರಾಲು ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ಕೊತೀನಿ. ಆಮೇಲೆ ಮಾನಿಟೈಸ್ ಹೇ ಇದು ಸಿಕ್ಸ್ಟಿ ಮಿನಿಟ್ಸು ಕಂಪ್ಲೀಟ್ ಹೇಗೆ ಮಾಡಬೇಕು ಅಂತಂದರೆ, ಮಿನಿಮಮ್ ನೀವು ಒನ್ ಮಿನಿಟ್ ವೀಡಿಯೋ ಹಾಕಿ ಬೇಗ ಆಗುತ್ತೆ. One minute or two minute or five minutes ಯಾವುದಾದ್ರೂ ವೀಡಿಯೋ ಹಾಕಿ ಬೇಗ ಆಗುತ್ತೆ. ಬೇಗ ಆಯಿತು ಅಂತಂದರೆ ಹೇಗಿರುತ್ತೆ ಅಂತಂದರೆ ಒಂಥರ ಬೇಗ ಮುಗೀತು ಅಂತಂದರೆ ಅದನ್ನು ಕ್ರೈಟೇರಿಯಾ ಕಂಪ್ಲೀಟ್ ಆಗುತ್ತೆ, ಮಾನಿಟೈಸ್ ಮಾಡ್ಕೋಬೋದು ನೀವು. ಮತ್ತು ಅದನ್ನು ನೀವು ಅದ್ರ ಬಗ್ಗೆನೂ ಹೇಳ್ತೀನಿ ಅಂತಂದರೆ ಅದರಿಂದ ಹೇಗೆ ಅರ್ನ್ ಮಾಡೋದು ಅಂತ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅದನ್ನು ಒಂದು ಅದಕ್ಕೆ ಫೇಸ್ಬುಕ್ ಪೇಜ್ ಅಂತ ಇರುತ್ತೆ, ಆ ಪೇಜ್ ಹೇಗೆ ಕ್ರಿಯೇಟ್ ಮಾಡೋದು, ಆಮೇಲೆ ಪ್ರೊಫೆಷ್ನಲ್ ಮೋಡ್ಗೆ ಹೇಗೆ ಆನ್ ಮಾಡೋದು, ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಯಾಕಂದರೆ ಇದು ತುಂಬ ಲೆಂತಿ ಆಗುತ್ತೆ, ನೀವು ನೋಡೋಕ್ಕೆ ಇಷ್ಟಪಡಲ್ಲ. ಸೊ ಹಾಗಾಗಿ ಈ ವಿಡಿಯೋ ನೋಡಿ ಮತ್ತೆ ನೆಕ್ಸ್ಟ್ ವೀಡಿಯೋ ಅದನ್ನೇ ಮಾಡ್ತೀನಿ ನಾನು. ನಾಳೆ ವೀಡಿಯೋನ ನಾನು ಫೇಸ್ಬುಕ್ ಪೇಜ್ ಹೇಗೆ ಓಪನ್ ಮಾಡೋದು ಮತ್ತು ಅದನ್ನು ಪ್ರೊಫೆಷ್ನಲ್ ಡ್ಯಾಶ್ ಮೋಡ್ ಡ್ಯಾಶ್ ಬೋರ್ಡ್ಗೆ ಹೇಗೆ ಕನ್ವರ್ಟ್ ಮಾಡೋದು ಅಂತ ಹೇಳ್ತೀನಿ. ಅದೆಲ್ಲ ಈ ವಿಡಿಯೋ ಎಲ್ಲ ಓವರಾಲ್ ನಿಮಗೆ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Please please please, I humble request. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.